AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಹಾಗಲಕಾಯಿ ಬಳ್ಳಿಯ ಒಂದು ಜಾತಿಯ ಒಂದು ಕಾಯಿ ಅಂತ ನಿಮ್ಗೆ ಒಂದ್ಸಲ ಸಾಕಷ್ಟು ಬೇರೆ ನಾನು ಒಂದು ವಿಡಿಯೋದಲ್ಲಿ ಮಾಡಿದ್ದೆ. ಅದೇ ಥರನ ಇದು ಮತ್ತೊಂದು ಮಾಡ್ತಾ ಇದ್ದೀನಿ. ಇದರ ವಿಶೇಷ ಏನು ಎಂತಂತ ಹೇಳ್ತೀನಿ. ಇದರ ಹೆಸರು ಕರ್ಚಿಕಾಯಿ ಅಂತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಗದಗ, ಹಾವೇರಿ, ಕೊಪ್ಪಳ ಮತ್ತು ಈ ಸುತ್ತಮುತ್ತ ಭಾಗದ ಕಪ್ಪು ನೆಲದಲ್ಲಿ ಬೆಳೆಯುವಂಥ ಒಂದು ಇದು ನಮ್ಮಲ್ಲಿ ಹುಲ್ಲು ಜಾತಿ ಅಂತಂದ್ರೂ ಹುಲ್ಲು ಜಾತಿ ಅಂತಂತ ಅನ್ಬೋದು. ಯಾಕಂದ್ರೆ ನಾವು ಇದನ್ನ ಹರಿಗಿ ಕೆಡಿಸಿಬಿಡ್ತೀವಿ. ಆದ್ರೆ ಆ್ಯಕ್ಚುಲಿ ಇದು ಒಂದು ವೈಜ್ಞಾನಿಕವಾಗಿ ಆರೋಗ್ಯಕರವಾದ ಒಂದು ಔಷಧೀಯ ಗುಣ ಹೊಂದಂಥ ಒಂದು ಕರ್ಚಿಕಾಯಿ. ಈ ಕರ್ಚಿಕಾಯಿ ಎದಕ್ಕೆ ಬಳಸ್ತಾರಪ್ಪ ಅಂದ್ರೆ ಮನುಷ್ಯನ ಆರೋಗ್ಯ ಯಾವ ಥರ ಅಂದ್ರೆ BP, sugar, ಕಿಡ್ನಿಯಲ್ಲಿರೋ ಹರಳು, ಲಿವರ್ನಲ್ಲಿರುವ ಹರಳು, ಹೀಗೆ ಅನೇಕ ಔಷಧಿ ಗುಣ ಹೊಂದಿದಂಥ ಒಂದು ಬೆಳೆಯಾಗಿದೆ. ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಕಪ್ಪು ಭೂಮಿಯಲ್ಲಿ ಯಥೇಚ್ಛವಾಗಿ ಸಿಗುತ್ತೆ ಅದು. ಯಾಕಂದ್ರೆ ಮುಂಗಾರು ಹಂಗಾಮಿನಲ್ಲಿ ನಾವು ಯಥೇಚ್ಛ ಮಳೆ ಬಿದ್ದಾಗ ಅದು ಒಂದು ಗಡ್ಡೆ ರೂಪದಲ್ಲಿರುತ್ತೆ. ಆ ಗಡ್ಡೆಯಿಂದ ಬರುವಂಥ ಒಂದು ಬಳ್ಳಿಯಿಂದ ಬರುವಂಥ ಈ ಕಾಯನ್ನು ಈ ಥರ ಬಂದು ಸಾಕಷ್ಟು ಜನ ಮಾರ್ತಾರೆ, ಇಲ್ಲಿ ತಂದು ಕೊಡ್ತಾರೆ, ಇವ್ರು ಬೇರೆ ಕಡೆ ಕಳಿಸ್ತಾರೆ. ಇದೆಲ್ಲ ಬೆಂಗಳೂರು, ಬಾಂಬೆ, ಗೋವಾ ಹೀಗೆ ಬೇರೆ ಬೇರೆ ಕಡೆ ಹೋದ್ರೆ ಬೇರೆ ಬೇರೆ ರೇಟ್. ಇಲ್ಲಿ ಮತ್ತು ಯಥೇಚ್ಛ ಸಿಗುವಂಥ ಜಾಗದಲ್ಲಿ ಕಡಿಮೆ ಇರುತ್ತೆ ಯಾವಾಗಲೂ ರೇಟ್. ಇಲ್ಲೇನು ಏನು ಮಾಡ್ತಾರೆ, ಅವ್ರು ಹೆಂಗೆ ಎಲ್ಲಿ ಕಳಿಸ್ತಾರೆ, ಅವ್ರ ಜೊತೆ ಕೇಳೋಣ. ಇದ್ರದ್ದು ಇನ್ನಿಷ್ಟು ನಾನು ಹೇಳಬೇಕಪ್ಪ ಅಂತಂದ್ರೆ ಇದು ಮನುಷ್ಯನೇ ಆರೋಗ್ಯಕ್ಕೆ ಒಂದು ಹೇಳಿ ಮಾಡಿಸಿದಂಥ ಒಂದು ರಾಮಬಾಣದಂಥ ಔಷಧ ಅಂತ ಹೇಳ್ಬೋದು. ಇದು ಒಂದು ಗಡ್ಡೆ ರೂಪದಲ್ಲಿರುತ್ತೆ. ಅದು ಏನಾಗುತ್ತೆ, ಬೆಳೆಯುತ್ತೆ. ಆ ಗಡ್ಡೆನ ಹಿಂದೆ ಹಿರಿಯರು ಏನು ಮಾಡ್ತಿದ್ರು, ಇವಾಗ ನಮಗೆ ಡಿಟರ್ಜೆಂಟ್ ಸೋಪ್ ಬಂದವು. ಆ ಡಿಟರ್ಜೆಂಟ್ ಸೋಪ್ ಅಂದ್ರೆ ರಿನ್ನು, ಹೀಗೆ ಬೇರೆ ಬೇರೆ. ಆದ್ರೆ ಹಿಂದಿನ ಹಿರಿಯರು ಏನು ಮಾಡ್ತಿದ್ರು, ಇದರ ಗಡ್ಡೆಯನ್ನು ಬಳಸಿ ಮೈಯಲ್ಲಿ ತಮ್ಮ ಬಟ್ಟೆಗಳನ್ನು ತೊಳಿಲಿಕ್ಕೆ ಯೂಸ್ ಮಾಡ್ತಿದ್ರು. ಜೊತೆಗೆ ಇದು ಅವ್ರ ಆರೋಗ್ಯ, ಯಾಕಂದ್ರೆ ಅವರು 100 ವರ್ಷ ಎದಕ್ಕೆ ಬದುಕ್ತಿದ್ರು ಅಂದ್ರೆ ಈ ಥರ ಗಡ್ಡೆ, ಗೆಣಸಾಗಿರ್ಬೋದು, ಆಮೇಲೆ ಈ ಕರ್ಚಿಕಾಯಿ, ಹಾಗಲಕಾಯಿ, ಈ ಥರ ಬೆಳೆಗಳನ್ನು ನಾವು ತಿಂತಾ ಇದ್ದರಿಂದ ಅವರು ಸುಮಾರು ಆರೋಗ್ಯವಾಗಿ ಬದುಕಿದ್ರು ಅಂತ ನಾವು ಹೇಳ್ತೀವಿ. ಈಗ ಯಾಕೆ ನಮ್ಗೆ ಅಂದ್ರೆ ನಾವು ಈ ಥರ ಒಂದು ವಾಕ್ ಮುಖಾಂತರ ಹೋಗಿ ಅಂತ ಹರ್ಕೊಂಬಂದು ನಾವು ಊಟ ಮಾಡ್ಬೋದು. ಆದ್ರೆ ನಾವು ಮಾಡ್ತಾ ಇಲ್ಲ. ಈಗ ಇದಕ್ಕೆ ಹೆಚ್ಚಿನ ಬೇಡಿಕೆ ಬಂದೈತಿ. ಅದು ಹೆಂಗೆ ಏನು ಕಳಿಸ್ತಾರೆ ಎಲ್ಲ ಅವ್ರ ಜೊತೆ ಮಾತಾಡೋಣ. ಈ ಬೆಳೆನ ಎಲ್ಲಿ ಕಳಿಸ್ತಾರ, ಏನು ಮಾಡ್ತಾರ ಅಂತ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ ಇಟಿಗಿ ಅಂತಂದ್ರೆ, ಕುಕ್ನೂರು ತಾಲೂಕು, ಕೊಪ್ಪಳ ಜಿಲ್ಲಾ, ಇಟಗಿ ಗ್ರಾಮದವ್ರು ನಾವು.
ಓ, ನೀವು ಇಟಿಯವ್ರಿ?
ಹೌದು.
ಹಾಂ ಹಾಂ ಅಂದ್ರೆ ಅಲ್ಲಿ ಕಪ್ಪು ಭೂಮಿ ಇರುವಂಥ ಪ್ರದೇಶ ಥರ.
ಇಲ್ಲಿಗೆ ಅಲ್ಲಿ ಐತ್ರಿ, ಅಲ್ಲಿ ಜಿಗದೈತಿ.
ಹಾಂ
ಆದ್ರೆ ಇದು ಆಂಧ್ರ, ಹೊಸಪೇಟೆ, ಬಳ್ಳಾರಿ ಭಾಳ ಹೋಗ್ತದೆ ರೀ.
ಹಾಂ ಹಾಂ ಹಾಂ
ಇದು ಹೋಗೋದಂದ್ರೆ ಅದಕ್ಕೆ ಹೇಳಿದ್ರೆ ಇದಕ್ಕೆ ಶುಗರು, BP, ಹೊಟ್ಟೆ ನಾಳು ಕರಗತ್ತೆ, ಆಮೇಲೆ ಶುಗರ್ ಲೆಸ್ ಆಗುತ್ತೆ.
ಹಾಂ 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 ರೀ ಹಾಂ ಹಾಂ ರೀ
ಇದರಂಥ ಮಹತ್ವದ ಶ್ರೇಷ್ಠವಾದ ಮಾಲು ಯಾವುದೂ ಇಲ್ಲ ಈ ತರಕಾರಿ ಒಳಗೆ.
ಹಾಂ ಹಾಂ ರೀ ಹಾಂ ರೀ.
ಅಷ್ಟು ಇದೈತಿ.
ಇಲ್ಲಿ ಹೆಂಗೆ ಖರೀದಿ ಮಾಡ್ತಾರೆ?
ಇಲ್ಲಿ ನಾವು 90, 100 ಮಾರ್ತೀವಿ ರೀ.
ಹಾಂ ಹಾಂ ರೀ.
ಈಗ ರೇಟ್ ಇದಾಗಿದ್ದಕ್ಕಿಂತ ಈಗ ಜಾಸ್ತಿ ಸಿಗೋದಕ್ಕಿಂತ ಈಗ ಕಡಿಮೆ ಆಗಿದೆ.
ಜಾಸ್ತಿ ಸಿಗುವಾಗ ಹ್ಞೂ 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 ಹ್ಞೂ
80 ರೂಪಾಯಿ ತುಂಬ್ತಾ ಇದ್ದೀವಿ ನಾವು, 100 ರೂಪಾಯಿ ಕೊಡ್ತಾ ಇದ್ದೀವಿ. ಹೌದ್ರಾ? ಅದರಲ್ಲಿ ತಪ್ಪಲ ಪತ್ಲ ಎಲ್ಲ ಸ್ವಚ್ಛ ಮಾಡಿ ನಾವು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಮತ್ತೆ ನೀವು ಅದನ್ನೆಲ್ಲ ಕ್ಲೀನ್ ಮಾಡಿ ಕಳಿಸ್ತೀರಿ.
ಕ್ಲೀನ್ ಮಾಡಿ ನಾವು ಮುಂದಕ್ಕೆ ಸಾಗಣೆ ಮಾಡ್ತೀವಿ.
ಹಾಂ ಹಾಂ.
ಮಾಡಿ ಇಲ್ಲಿ ನಾವು ಅಲ್ಲಿಗೇರಿಲಿದ್ದ ಒಂದು ಇದು ಬರ್ತದೆ, ಗಾಡಿ ಬರ್ತದೆ ಆಂಧ್ರಲಿದ್ದ.
ಅಂದ್ರೆ ನಮ್ಮದು NH Hubli Koppal ಹಾಂ ಹೈವೇಗೆ.
ಹಾಂ, Hubli ಹೋಗುತ್ತಾ, ಹಾವೇರಿ ಹೋಗುತ್ತಾ, ಈ ಕಡೆ ಭಾಗ ಎಲ್ಲ ಹೋಗುತ್ತೆ ರೀ.
ಹಾಂ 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 ಹಾಂ.
ಬೆಂಗ್ಳೂರು ಹೋಗುತ್ತಾ, ಇದು ಅನಂತಪುರ, ತಾಡ್ಪತ್ರಿ.
ಅಂದ್ರೆ ನೀವು ಎಲ್ಲ ಊರನ್ನು ಸೇರಿಸಿ ಒಂದು ಹತ್ರ.
ಹೌದು, ಕೊಪ್ಪಳ ಜಿಲ್ಲಾ, ಕೊಪ್ಪಳ ಜಿಲ್ಲಾದಾಗ ಯಲಬುರ್ಗಿ ತಾಲೂಕು, ಇದು ಕೊಪ್ಪಳ ತಾಲೂಕು ಒಳಗೆ ಒಂದು ಸುಮಾರು ಅಂದ್ರೆ ಒಂದು 5-6 ಲಕ್ಷ ರೂಪಾಯಿ ಮಾಲು ಖರೀದಿ ಮಾಡ್ತಾರೆ.
ಹಾಂ ಹಾಂ ಹಾಂ.
ಹಾಂ, ಕರ್ಚಿಕಾಯಿನ ಒಂದು ಸುಮಾರು 5ರಿಂದ 6 ಲಕ್ಷ, 10 ಲಕ್ಷ ರೂಪಾಯಿ ಖರೀದಿ ಆಗುತ್ತೆ ಈ ಸದ್ಯ.
ಓ, ಇದು ಬರೀ ಖರ್ಚಿಕಾಯನ? ಹಾಂ ರೀ. ಹಾಂ ಹಾಂ ಹಾಂ.
10 ಲಕ್ಷ, 10 ಲಕ್ಷ. ಮತ್ತೆ ಆಗ ರೇಟ್ ಜಂಪ್ ಆದಾಗೆಲ್ಲ ಒಂದು 20-25 ಲಕ್ಷ ರೂಪಾಯಿ ಖರೀದಿ ಆಗ್ಬೋದು. ಹೌದು ಸರ್.
25 ಲಕ್ಷಕ್ಕೆ ಇವನ್ನ ಎಲ್ಲಿ ಕಳಿಸ್ತೀರಿ ಅಂದ್ರಲ್ಲ, ಅಲ್ಲಿ ಹೆಂಗೆ ರೇಟ್ ಮಾರ್ತೀರಿ?
ಅಲ್ಲಿ ಅವರು ಮತ್ತೆ ಹೊಳ್ಳಿ ಹೆಂಗೆ ಮಾರ್ತಾರೋ ಗೊತ್ತಿಲ್ಲ ಸರ.
ಹಾಂ ಹಾಂ
ಅವ್ರು ಕುಂತ್ಕೊಂಡು 50 ರೂಪಾಯಿ ಪಾವು ಕೆಜಿ ಹಿಂಗೆ ಮಾರ್ತಿರ್ತಾರೆ.
ಹಾಂ. 50 ಈ ಥರ ಪಾವು ಕೆಜಿ 50 ಅಂದ್ರೆ ಸುಮಾರು 200 ರೂಪಾಯಿ ಕೆ ಜಿವರೆಗೆ ಮಾರಾಟ ಆಗುತ್ತೆ.
ಹೌದು. ಹ್ಞೂ, ಅವ್ರು ಯಾವಾರ್ಗಾರಿಗೆ. ಹ್ಞೂ, ಹೌದು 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 ರೀ.
ಈಗ ನಮ್ಗೆ ಏನು ಸಮಸ್ಯೆ ಅಂದ್ರೆ ಅಣ್ಣಾರ, ಈಗ ನೀವು ಎಷ್ಟು ಹಳ್ಳಿ ತುಂಬ್ತೀರಿ?
ನಾನೊಂದು 6-7 ಹಳ್ಳಿ ತುಂಬ್ತೀನಿ ರೀ.
ಹಾಂ
ಇಟಿಗಿ, ಮನ್ನಾಪುರ, ಇಟಿಗಿ, ಮನ್ಲಿಗೇರಿ, ಮನ್ನಾಪುರ, ನಿಂಗಾಪುರ,
ಹಾಂ ಹಾಂ ಹಾಂ.
ಬೆಟಗೇರಿ, ಸಿಂದಗಿ ತುಂಬ್ತಾ ಇದ್ದೀನಿ ಸರ್.
ಬೆಟಗೇರಿ. ಹಾಂ ಹಾಂ ಹಾಂ. ಒಟ್ಟು ಕಪ್ಪು ನೆಲ ಪ್ರದೇಶ ಎಲ್ಲೆಲ್ಲಿ ಅದಾವ ಅಲ್ಲಿ ಬಂದು ತುಂಬ.
6 ಅಲ್ಲಲ್ಲಿ ಹೋಗಿ ತುಂಬ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಹಂಗತಿಯಾಗಿ ನಾನು ತುಂಬೋದು ಈಗ ಒಂದು ಸಣ್ಣ
6 ಊರಂದಂದ್ರೆ ಒಂದು ದಿನಕ್ಕೆ ಎಷ್ಟು ಬ್ಯಾಗ್ ತುಂಬ್ತೀರಿ ಇಂಥವ್ರು?
ಒಂದು ದಿನಕ್ಕೆ ಒಂದು ದಿನಕ್ಕೆ ಇಂಥ ಬ್ಯಾಗು ಒಂದು 30-35 ಬ್ಯಾಗ್ ನಾ ತುಂಬ್ತಾ ಇದ್ದೀನಿ ಸರ್.
ಹ್ಞೂ ರೀ. 35 ಬ್ಯಾಗ್ ಪರ್ ಡೇ ರೀ.
ಹೌದು ಹೌದು
ಅಲ್ರಿ ಅಣ್ಣ, ಈ 35 ಬ್ಯಾಗ್ ಅಂತೀರಿ, ನನಗೆ ಏನು ಡೌಟ್ ಅಂದ್ರೆ ಇದು ಏನಾರ ಒಂದು ದಿವ್ಸ ಇಟ್ಟರೆ ಹೊಟ್ಟೆ ಹೊಡಿತೈತಿ ಅಂತಾರೆ, ನೀವು ಹೆಂಗೆ ಕಳಿಸ್ತೀರಿ?
ಹೌದು ಸರ್. ಹೊಟ್ಟೆ ಹೊಡಿತೈತಿ. ಇಲ್ಲ ಸರ್, ಖರೀದಿಗಾರ ಬರ್ತಾರೆ ಸರ.
ಹಾಂ,
ಖರೀದಿಗಾರ ಬಂದು ಅಲ್ಲಿದ್ದ ನಮ್ಮ ಮಾಲು ಇದು ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ.
ಬಗನ ಉಳಿತಂದ್ರೆ ನಾವು ಹೋಗಿ ಹೊಸಪೇಟೆ, ಬಳ್ಳಾರಿ ಹೋಗಿ ಮಾರಿ ಬರ್ತೀವಿ.
ಕುಲ್ಲ ನೀವು ಹೋಗಿ ಮಾರ್ಕೊಂಡು ಬಂದ್ಬಿಡ್ತೀರಿ.
ಮಾರ್ಕೊಂಬಂದ್ಬಿಡ್ತೀವಿ. ಹ್ಞೂ ಹ್ಞೂ.
ಓಹೋ, ಇದು ಎಷ್ಟು ವರ್ಷದಿಂದ ಈ ಥರ ಮಾಡ್ತೀರಿ?
ಇದು ನಾ ಮಾಡಕತ್ತಿ 2012ರಿಂದ ಮಾಡಕತ್ತೀನಿ ನೋಡಿ ಸರ್.
ಓ, 2012ರಿಂದನೇ ಮಾಡ್ತೀರಿ.
ಹೌದು
ಅಂದ್ರೆ ಈ ಸೀಸನಾಗ ಅಷ್ಟೇ ಸಿಗುತ್ತಿದೆ ಇದು?
ಹೌದು ರೀ, 3 ತಿಂಗಳು ಅಷ್ಟೇ ರೀ.
3 ತಿಂಗಳ, 3 ತಿಂಗಳ ಅಂದ್ರೆ ಒಂದು ಮಾರ್ಕೆಟ್ ಇದಾರೆ.
ಹೌದು, 3 ತಿಂಗಳು. ಹೌದು, ಇದು ಒಂದು ಮಾರ್ಕೆಟ್ ರೀ.
ಹಾಂ
ಇದು ಬಗನ ನಾಳೆ ಕಾಯಿ ಆಗ ಬರ್ತಾ ಬರ್ತಾ ಬಲಿತು ಅಂದ್ರ ಹೊಟ್ಟೆ ಹೊಡ್ಯಕ್ ಚಾಲು ಮಾಡ್ತದೆ.
ಹಾಂ
ಈಗ ಎಳೆದೈತಿ, ಈಗ ಏನಾಗಲ್ಲ, ಮನುಷ್ಯ ತಿಂದ್ರೆ ಭಾರಿ ಟೇಸ್ಟ್.
ಹಾಂ
ಈಗ ಈಗ ಭಾರಿ ರುಚಿ.
ಹಾಂ ಹಾಂ
ಈಗ ಈಗ ಯಾರಾದ್ರೂ ತಿನ್ಬೋದು, ಭಾರಿ ಟೇಸ್ಟ್. ಈಗ ಈಗ ಶುಗರ್ ಏನ್ ಇರ್ತಲ್ರಿ, ದಡಕ್ಕೆ ಒಂದು 15 ದಿನದಾಗ ಶುಗರ್ ಲೆಸ್ ಆಗಿಬಿಡ್ತದೆ.
ಹಾಂ ಇದು ಏನು ಗೊಬ್ಬರ ಹಾಕಿದ್ದಲ್ಲ, ಇದು ಇದು ಮಾಡಿದ್ದೇನಲ್ರಿ?
ಒಂದು ಇದು ಎರೆ ಹೊಲ್ದಾಗ ಒಂದು ಗಡ್ಡೆ ಹುಟ್ಟತ್ರಿ, ಅದು ಕರ್ಚಿ ಗಡ್ಡೆ.
ಹಾಂ ಹಾಂ ಹಾಂ
ಕರ್ಚಿ ಗಡ್ಡೆಲಿದ್ದ ಅದು ಬಳ್ಳಿ ಬೆಳಿತೈತಿ.
ಹಾಂ
ಅದು ಬಳ್ಳಿ ಬೆಳೆದಿಂದ ಅದು ಒಂದು 8 ದಿನಕ್ಕೆ ಒಂದು ಇಷ್ಟು ಉದ್ದ ಬಳ್ಳಿ ಆಗುತ್ತೆ.
ಬಳ್ಳಿ ಆಗ್ಬಿಡುತ್ತೆ 8 ದಿನಕ್ಕೆ ರೀ ಅದು.
8 ದಿನಕ್ಕೆ 8 ದಿನಕ್ಕಾಗಿ 15 ದಿನಕ್ಕೆ ಕಾಯಿ ಬಿಟ್ಬಿಡುತ್ತೆ.
ಹಾಂ ಹಾಂ ಹಾಂ
15 ದಿನಕ್ಕೆ ಕಾಯಿ ಬಿಟ್ಟಿಂದ ಆತು ಚಲೋ ಆಗಿಬಿಡುತ್ತೆ.
ಹಾಂ
ಹಾಂ, ಚಲೋ ಆಗಿಂದ ಮತ್ತೆ ಇದಾಗುತ್ತೆ ರೀ. ಹೇಳ್ತಾರ ಇವು ಆಳುಗಳಿಗೆಲ್ಲ.
ಹ್ಞೂ
ಈಗ ಹೊಲ್ದಾಗ ಕೆಲಸ ಇರಾಗಲ್ಲ, ಏನೂ ಇರಾಗಲ್ಲ. ಅವಾಗ ಅವ್ರು ಹೋಕ್ಕಾರ, ಹೋಗಿ ನಮ್ಮ ಹರ್ದು ಹರ್ದು ಹಾಕ್ತಾರೆ.
ಸ್ನೇಹಿತರೆ, ನಮ್ಮಾರ ಹೇಳಿದಂತೆ ಇದು ದೂರದಲ್ಲಿ ನಾವು ಕಳಿಸ್ತೀವಿ. ಇದು ಈ ಎಳೆ ಕಾಯಿ ಇರೋದ್ರಿಂದ ಒಳ್ಳೆ ನಮ್ಗೆ ರುಚಿಕರ ಆಗಿರುತ್ತ ಅಂತಲೇ ಹೇಳ್ತಾರೆ. ಲೇಟ ಇನ್ನು ಮುಂದೆ ಹೋದಾಗೆಲ್ಲ ಬಲ್ತ ಮೇಲೆ ಅದು ಹೊಟ್ಟೆ ಹೊಡಿತ ಅಂತಾನೆ ಹೇಳ್ತಾರೆ. ಜೊತೆಗೆ ಇದು ಏನಪ್ಪ ಅಂತಂದ್ರೆ ನಮ್ಗೆ ಕಿಡ್ನಿಯಲ್ಲಿ ಅಲ್ಲಿ ಹರಳಾಗಿರ್ಬೋದು, BP ಆಗಿರ್ಬೋದು, ಸುಗರ್ ಆಗಿರ್ಬೋದು, ಹೃದ್ರೋಗ ಸಮಸ್ಯೆ ಆಗಿರ್ಬೋದು, ಆಮೇಲೆ ನಮಗೆ ಜ್ವರ ಬಂದಾಗ ಹೆಂಗೆ ಆ್ಯಂಟಿಬಯೋಟಿಕ್ ರೋಗ ನಿರೋಧಕ ಶಕ್ತಿ ಅದಕ್ಕೆ ಕೊಡುತ್ತೆ. ಹೀಗೆ 10 ಹಲವು ರೋಗಗಳಿಗೆ ಒಂದು ರಾಮಬಾಣ ಇದೆ. ಜೊತೆಗೆ ನಾವು ಬಟ್ಟೆ ತೊಳೆಯಕ್ಕೆ ಆ ಗಡ್ಡಿನ ಬಳಸ್ತಿದ್ರು ಹಿಂದಿರೋರು, ಈಗ ನಾವೆಲ್ಲ ಹೀಗಾಗಿ ಅವರೆಲ್ಲ ಆರೋಗ್ಯವಾಗಿದ್ದರು ಅಂತ ಹೇಳ್ತಾರೆ. ಈ ವಿಡಿಯೋ ತಮಗೆ ಅಂದರೆ ಯಥೇಚ್ಛವಾಗಿ ಸಹಜವಾಗಿ ಸಿಗುವಂಥ ಒಂದು ಕರ್ಚಿಕಾಯಿ ಅಂದ್ರೆ ಹಾಗಲಕಾಯಿ ಬಳ್ಳಿಯ ಜಾತಿಯ ಒಂದು ಕಾಯಿ ಆಗಿರೋದ್ರಿಂದ ಇದು ಒಂದು ಸ್ವಲ್ಪ ವಿಷಕ ಅಂತ ಅನ್ಸಿದ್ರೆ ಆರೋಗ್ಯಕ್ಕೆ ಎಷ್ಟು ಅದು ಅನುಕೂಲ ಐತಿ ಅಷ್ಟೇ ಈ ಕರ್ಚಿಕಾಯಿ ಅನುಕೂಲ ಅಂತ ಈ ಮಾತು ಹೇಳ್ತಾ, ಈ ಯಾರು ಈ ವಿಡಿಯೋ ನೋಡ್ತೀರಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್.